ಮುಖ್ಯ ಅಂಗನವಾಡಿ ಕಾರ್ಯಕರ್ತರಾಗಿ ನೀವು ಬಡ್ತಿ ಹೊಂದಿದ್ದೀರಿ, ಕರೆಕ್ಟಾ? ಸೊ ಹಾಗಾಗಿ ನಿಮಗೆ ಸವಲತ್ತು ಜಾಸ್ತಿ ಆಗುತ್ತೆ, ಸಂಬಳ ಎಷ್ಟು ಜಾಸ್ತಿ ಆಗುತ್ತೆ? ಈಗ ಎಷ್ಟು ಬರ್ತಾ ಇದೆ? ಐದು ಸಾವಿರ ರೂಪಾಯಿ ಕುಣಿಗಲ್ಲಿನ ತಾಯಂದಿರಿಗೆ ಹೆಚ್ಚಿಗೆ ಸರ್ಕಾರದವರು ಮಾಡಿಕೊಡ್ತಿರೋದಕ್ಕೆ ನಾನು ವಿಶೇಷವಾಗಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಕುಟುಂಬದಲ್ಲಿ ಒಳ್ಳೇದಾಗಲಿ. ಈಗೇನೋ ನಮ್ಮ ಡಿ ಡಿ ಆರ್ ಏನೋ ಒಂದು ಹೇಳಿದ್ರು, ನಿಮ್ಮ ವೆಲ್ಫೇರ್ಗೆ ಒಂದು ಸ್ವಲ್ಪ ಯಾವ ರೀತಿ ಸಹಕಾರ ಕೊಡ್ಬೋದು ಅಂತ, ಅದನ್ನು ನಾನು ಯೋಚನೆ ಮಾಡ್ತೀನಿ. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಮಕ್ಕಳು ಸಾಕೋದು ಒಂದು ಕಡೆ, ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕಲ್ವ ನೀವು? ಫಸ್ಟ್ನೇದಾಗಿ ನೀವು ಸೊಗಡು ಕನ್ನಡ ಎಲ್ಲರಿಗೂ ಬರುತ್ತೆ, ಅದೊಂದೇ ಆದರೆ ನಿಮಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ನರ್ಸಿಂಗ್ ಯು ಕೆ ಜಿ ಮತ್ತು ಎಲ್ ಕೆ ಜಿ ತರಬೇಕು ಅಂತ ಹೊರಟ್ಬಿಟ್ಟಿದ್ದೀವಿ. ನಾವು ಆ ಸ್ಪೀಡಲ್ಲಿ ನೀವು ಕಳೆದೋಯ್ತೀರಿ. ನೀವೇನಾದರೂ ನಾನು ಅವತ್ತಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ನೀವು ಸೀರಿಯಸ್ನೆಸ್ ತಗೋತಾ ಇಲ್ಲ. ಇಂಗ್ಲೀಷ್ ಆಂಗ್ಲ ಮಾಧ್ಯಮದ ಭಾಷೆನ ನೀವೆಲ್ಲ ಕಲೀಲಿಲ್ಲ ಅಂದರೆ ನಿಮಗೆ ಎಲ್ಲೋ ಒಂದು ಕಡೆ ನಿಮ್ಮ ಕಾರ್ಯವೈಖರಿಗೆ ನೀವು ಹಿಂದುಳಿತೀರಿ. ನಾನು ಕೇಳೋದು ನಿಮ್ಮ ಹತ್ರ ಇಷ್ಟೇ, ನಮ್ಮ ಮಕ್ಕಳುಗಳು ಜಾಗತಿಕವಾಗಿ ಕಾಂಪಿಟೇಷನ್ಗೆ ಇಳಿಬೇಕು. ಮಕ್ಕಳು ಹನ್ನೆರಡು ವರ್ಷ ತನಕ ಮೂರು ಭಾಷೆ ಕಲಿಬೋದು. ನಮ್ದು ಸರ್ಕಾರ ಎರಡು ಭಾಷೆ ದ್ವಿಭಾಷೆಗೆ ಹೋಯ್ತಾ ಇದ್ದಾರೆ. ಆದರೆ ನಾನು ಎಲ್ಲ ಭಾಷೆನೂ ಕಲೀಲಿಕ್ಕೆ ಎಷ್ಟೆಷ್ಟು ಆಗುತ್ತೆ ಅಷ್ಟನ್ನ ವಾದ ಮಾಡಂತ ನಾನು. ತಾವೆಲ್ಲ ಇವತ್ತು ಅತಿ ಹೆಚ್ಚಿನ ರೀತಿ ಅದೇನು ದೊಡ್ಡ ವಿಚಾರ ಅಲ್ಲ ಇಂಗ್ಲೀಷ್ ಕಲಿಯೋದು. ನೀವು ಬೇಕಾದ್ರೆ ಟ್ಯೂಷನ್ಗೆ ಇಟ್ಬಿಡ್ತೀನಿ, ಇಲ್ಲ ನೀವೇ ಬುಕ್ಗಳು ಇದೆ, ಸ್ಮಾರ್ಟ್ಫೋನ್ಸ್ ಇದೆ, ಡೈಲಿ ಓದ್ತಾ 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 ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಾಡ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಇನ್ನು ಮೂರ್ನಾಲ್ಕು ವರ್ಷದಲ್ಲಿ ನಿಮ್ಮನ್ನೆಲ್ಲ ಫೇಸ್ ಔಟ್ ಮಾಡ್ಬಿಟ್ಟು ಹುಡುಗರುಗಳು ಎಲ್ಲಿಗೆ ಹೋಗ್ತಾರೆ? U K G L K G start ಮಾಡೋ ಕಡೆ ಹೊರಟೋಗ್ತಾರೆ. ಆಗ ನಿಮ್ಗೇನಾಗುತ್ತೆ, ಖಾಲಿ ಕೂತ್ಕೋತೀರಿ, ಆಗ ಬೇರೆ ಕೆಲಸ ಮಾಡಕ್ಕೆ ಬಿಡ್ತಾರೆ. ನಾನು ಅದನ್ನು ಒತ್ತು ಕೊಟ್ಟು ಹೇಳ್ತಾ, ನೀವು ಸೀರಿಯಸ್ ಆಗಿ ಯಾರೂ ತಗೋತಾ ಇಲ್ಲ. ನೀವು ದಯವಿಟ್ಟು ನೀವು ಬೇರೆ ತಾಲೂಕಿಗಾರಾಗಲಿ, ಇಲ್ಲಪ್ಪ ಈ ತಾಲೂಕಲ್ಲಿ ನಾವು ಹೆಚ್ಚಿನದಾಗಿ ಮಾಡ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ಕೊಡಿ. ನಿಮ್ಗೆ ಏನು ಬೇಕು ಸಹಕಾರ ನಾನು ಕೊಡ್ತೀನಿ. ನೀವೆಲ್ಲ ಅದನ್ನ ಮಾಡಲಿಲ್ಲ ಅಂದರೆ ಹೆಂಗೆ ಹಿಂಗೆ ಹೇಗೆ ಮಾಡೋದು ನಾವು? ನಿಮ್ಮ ಹತ್ರ ನಿಮ್ಮ ಮಕ್ಕಳೇ ಹೇಳ್ಕೊಡ್ತಾರಪ್ಪ, ನನ್ನ ಪ್ರಕಾರ ಪಾಠ ಹೇಳ್ಕೊಡಿದ್ರೆ ನಿಮ್ಮ ಮಕ್ಕಳೇ ಹೇಳ್ಕೊಡ್ತಾರೆ. ಅದನ್ನು ಮಾಡಿ ದಯವಿಟ್ಟು ಎಲ್ಲರೂ ನಿಂತ್ಕೊಂಡು ಇಲ್ಲೇನೋ ಬಂದು ಒಂದು ಸಾಂಕೇತಿಕವಾಗಿ ಕೊಡ್ತೀನಿ, ಮಿಕ್ದವರಲ್ಲಿ ನಿಂತ್ಕೊಂಡು ನಿಂತ್ಕೊಳ್ಳಿ ಆ ಕಡೆ. ಹಂಗೆ ಒಂದು ಫೋಟೋ ತಗೊಂಡ್ಬಿಡ್ತಾರೆ ಪ್ರೆಸ್. ಇನ್ನು ಮೂರ್ನಾಲ್ಕು ವರ್ಷ ಸ್ಪೀಡಲ್ಲಿ ಹೋಯ್ತಾ ಇತ್ತದು. ಯಾವುದು ಮಕ್ಕಳುಗಳು U K G L K G ಕೇಳ್ತಾ ಇದ್ದಾರೆ. ನಮ್ಮಲ್ಲಿ ನಾನೇನೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಿಮ್ಮಲ್ಲಿ ಮಕ್ಕಳುಗಳು ಬ ಎನ್ರೋಲ್ ಆಗೋದು ಕಡಿಮೆ ಆಗುತ್ತೆ. ನೀವು ಕಡಿಮೆ ಆದಾಗ ನಿಮ್ಮ ಡಿಮ್ಯಾಂಡು ಕಡಿಮೆ ಆಗೋದಾಗ ಸರ್ಕಾರದವರು ಬೇರೆ ಥರ ಆಲೋಚನೆ ಮಾಡ್ತಾರೆ, ನಿಮ್ಮನ್ನೆಲ್ಲಿ ಬೇರೆ ಪರ್ಯಾಯವಾಗಿ ಬಳಸ್ಕೋಬೋದು ಅಂತ.
ಹಂಗೆ ತಿರುಗಿಕೊಳ್ಳಿ ಈ ಕಡೆ.
ಅರ್ಥ ಆಯ್ತಾ? Okay, thank you.
ಹಂಗೆ ಒಂದು ನಿಮಿಷ, ಒಂದು ನಿಮಿಷ.